ನಮಸ್ತೆ. ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, twenty ninth March two thousand twenty four, Friday, ಶುಕ್ರವಾರ ದಿನ. ಈ ದಿನ ವಿಶಾಖ ನಕ್ಷತ್ರ ಬೆಳಗ್ಗೆಯಿಂದ ರಾತ್ರಿ ಎಂಟು ಮೂವತ್ತ ಆರುವರೆಗಿದೆ. ಕಾರ್ಯಸಿದ್ಧಿಯು ಕುಲವೃದ್ಧಿ ಅನ್ನುವ ಶುಭಯೋಗವಿದೆ. ಆ ನಂತರ ಅನುರಾಧ ನಕ್ಷತ್ರ, ಅದು ಪರವಾಗಿಲ್ಲ. ಅರೆ ಆರೋಗ್ಯದಲ್ಲಿ ಕ್ಷೀಣಿಸಿರುವವರು ಸ್ವಲ್ಪ ಎಚ್ಚರವಾಗಿರಬೇಕು. ಇದು ಕರಗುವ ಚಂದ್ರ ಅಂತ. ಪಂಚಮಿವರೆಗೂ ಶುಭ ದಿನ ಅಂತಂತೀವಿ, ಒಳ್ಳೆ ಕಾರ್ಯಗಳನ್ನು ಮಾಡಬಹುದು. ಪಂಚಮಿ ಮುಗಿದ ನಂತರ ಆಮೇಲೆ ಕರಗುವ ಚಂದ್ರನಲ್ಲಿ ನಾವು ಏನೂ ಮಾಡೋದಿಲ್ಲ. ಈ ಚತುರ್ಥಿ ಅನ್ನುವ ನಾಲ್ಕನೇ ತಿಥಿ ರಾತ್ರಿ ಎಂಟು ಗಂಟೆ ಇಪ್ಪತ್ತೊಂದು ನಿಮಿಷ ಮೂರು ಸೆಕೆಂಡ್ವರೆಗೆ ಇದೆ. ಆದ್ದರಿಂದ ಇವತ್ತು ಶುಭ ದಿನ ಅಂತ ಅಂದರೂ ಮುಹೂರ್ತ ಕಾರ್ಯಗಳು ಮಾಡುವಂತಿಲ್ಲ. ದೇವರ ಪೂಜೆ, ಅದರಲ್ಲೂ ಗಣಪತಿ ಪೂಜೆಗೆ ಈ ದಿನ ಶುಭ ದಿನವಾಗಿದೆ. ಇವತ್ತಿನ ದಿನದಲ್ಲಿ ಮತ್ತಷ್ಟು ವಿಶೇಷಗಳನ್ನ ನೋಡೋಣ. ಚಂದ್ರನು ವೃಶ್ಚಿಕ ರಾಶಿಗೆ ಹೋಗುತ್ತದೆ ಇವತ್ತು. ಇವತ್ತಿನ ದಿನ ಪ್ರಕಾರ ನಕ್ಷತ್ರ ಪಾದಗಳು ಮತ್ತು ಸೂರ್ಯೋದಯ ಈ ವಿಷಯಗಳನ್ನ ನೋಡೋಣ. ಆರು ಗಂಟೆ ಹದಿನೆಂಟು ನಿಮಿಷದ ಆ ಸಮಯ ಸೂರ್ಯ ಉದಯ. ಸಂಜೆ ಆರು ಮೂವತ್ತೊಂದಕ್ಕೆ ಸೂರ್ಯ ಅಸ್ತಮನ. ಇವತ್ತು ಚಂದ್ರನು ತುಲಾ ಮತ್ತು ವೃಶ್ಚಿಕ ರಾಶಿಯಲ್ಲಿ ಇರುತ್ತದೆ. ಆದರೂ ನಾವು ನಕ್ಷತ್ರ ಪಾದಗಳನ್ನ ನೋಡಿದ್ರೆ ಅದು ಕರೆಕ್ಟಾಗಿ ಗೊತ್ತಾಗುತ್ತದೆ. ಬೆಳಗ್ಗೆ ಆರು ಹದಿನೆಂಟರಿಂದ ಏಳು ನಲವತ್ತುವರೆಗೂ ವಿಶಾಖ ನಕ್ಷತ್ರ ಎರಡನೇ ಪಾದ ತುಲಾ ರಾಶಿ. ಏಳು ನಲವತ್ತು ಮೇಲೆ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದವರೆಗೂ ವಿಶಾಖ ನಕ್ಷತ್ರ ಮೂರನೇ ಪಾದ ತುಲಾ ರಾಶಿ. ಆ ನಂತರ ಅಂದರೆ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದ ಮೇಲೆ ಯಾವ ಮಕ್ಕಳು ಹುಟ್ಟಿದ್ರು ಖಂಡಿತವಾಗಿಯೂ ವಿಶಾಖ ನಕ್ಷತ್ರ ನಾಲ್ಕನೇ ಪಾದ, ಇದು ವೃಶ್ಚಿಕ ರಾಶಿ, ಸ್ಕಾರ್ಪಿಯೋ. ರಾತ್ರಿ ಎಂಟು ಮೂವತ್ತಾರನ ಮೇಲೆ ಬೆಳಗಿನ ಜಾವ ಮೂರು ಗಂಟೆ ಒಂದು ನಿಮಿಷದವರೆಗೂ ಅನುರಾಧ ನಕ್ಷತ್ರ. ಯಾಕೆಂತಂದರೆ ಎಂಟು ಮೂವತ್ತಾರು ಪಿ ಎಮ್ಗೆ ವಿಶಾಖ ನಕ್ಷತ್ರದ ನಾಲ್ಕನೇ ಪಾದ ಮುಗೀತದೆ. ಆನಂತರ ನಾವು ನೋಡಿದ್ರೆ ಬೆಳಗಿನ ಜಾವ ಮೂರು ಗಂಟೆ ಒಂದು ನಿಮಿಷದ ಮೇಲೆ ದಿನ ಪೂರ್ತಿ ಅಂದರೆ ಫುಲ್ ನೈಟ್ ಅನುರಾಧ ನಕ್ಷತ್ರ ಎರಡನೇ ಪಾದ. ಈ ಅನುರಾಧ ನಕ್ಷತ್ರ ನಾಳೆವರೆಗಿರುತ್ತದೆ. ನಾಳೆ ಪಂಚಮಿ ಇದೆ, ಅನುರಾಧ ನಕ್ಷತ್ರ ಇದೆ, ಕಾರ್ಯಸಿದ್ಧಿಯು ಲಾಭವೂ ಕೂಡಿ ಬರುತ್ತದೆ. ಹಂಗಾಗಿ ಈ ತಿಂಗಳಲ್ಲಿ ಇದು ಒಂದು ಶುಭ ದಿನ. ಒಳ್ಳೆಯ ಕಾರ್ಯಗಳನ್ನ ಮಾಡಿದರೆ ಖಂಡಿತ ಅನುಕೂಲ ಬರುತ್ತದೆ. ಆದ್ದರಿಂದ ಇದನ್ನು ಗಮನಿಸಿ. ಅಂತಂದರೆ ನಾನು ಹೇಳುವಂಥದ್ದು ನಾಳೆಯ ದಿನ ಅಂತ.
ಆದರೆ ವಾರಗಳನ್ನ ನೋಡೋಕ್ಕೆ ಹೋದರೆ ಶನಿವಾರ ಬರುತ್ತದೆ, ಅದನ್ನು ಗಮನಿಸ್ಕೊಳ್ಳಿ. ನಂತರ ಇವತ್ತಿನ ವಿಶೇಷಕ್ಕೆ ಬರೋಣ. ನೂರು ಪರ್ಸೆಂಟ್ ಒಳ್ಳೆಯದು ಕೆಟ್ಟೋದನ್ನ ವಿಷಯಗಳನ್ನು ನೋಡಿಕೊಂಡು ಅದಕ್ಕೆ ತಕ್ಕಂತೆ ನಾವು ಏನು ಮಾಡ್ಬೋದು ಅಂತ ತೀರ್ಮಾನ ಮಾಡಬಹುದು. ಬೆಳಗ್ಗೆ ಆರು ಹದಿನೆಂಟರಿಂದ ಎಂಟು ನಲವತ್ತೆರಡುವರೆಗೂ ಶುಭ ಸಮಯ, ಒಂಬತ್ತು ಮೂವತ್ತೈದರಿಂದ ಹತ್ತು ಐವತ್ತೊಂದುವರೆಗೂ ಶುಭ ಸಮಯ, ಹನ್ನೆರಡು ಇಪ್ಪತ್ತಾರು ಮಧ್ಯಾಹ್ನದಿಂದ ಹನ್ನೆರಡು ನಲವತ್ತೇಳುವರೆಗೂ ಶುಭ ಸಮಯ, ಮಧ್ಯಾಹ್ನ ಒಂದು ನಲವತ್ತರಿಂದ ಮೂರು ಇಪ್ಪತ್ತೊಂದು ಪಿ ಎಂವರೆಗೂ ಶುಭ ಸಮಯ, ಸಂಜೆ ಐದು ಇಪ್ಪತ್ತೆಂಟರಿಂದ ರಾತ್ರಿ ಹನ್ನೆರಡು ನಲವತ್ತೆಂಟುವರೆಗೂ ಶುಭ ಸಮಯ. ರಾತ್ರಿ ಅಂದರೆ ಲೇಟ್ ನೈಟ್ ಎರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಮೂರು ಹದಿನೆಂಟು ಎ ಎಂವರೆಗೂ ಇದು ಒಂದು ಶುಭ ಸಮಯ. ಮತ್ತು ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ತೊಂದು ನಿಮಿಷದಿಂದ ಐದು ಇಪ್ಪತ್ತಾರವರೆಗೂ ಶುಭ ಸಮಯ. ಒಳ್ಳೆಯ ಕಾರ್ಯಗಳು ಮಾಡೋಕ್ಕೆ ಈ ಒಂದು ದಿನ ಖಂಡಿತ ನಮಗೆ ಹೆಲ್ಪ್ ಆಗುತ್ತದೆ. ಯಾಕೆಂತಂದರೆ ಯಾವುದೇ ದಿನವಾದರೂ ಕೆಟ್ಟ ದಿನದಲ್ಲೂ ಕೂಡ ಒಳ್ಳೆಯ ದಿನ ಹುಡುಕಬಹುದು, ಒಳ್ಳೆಯ ದಿನದಲ್ಲೂ ಕೆಟ್ಟೋದನ್ನು ಹುಡುಕಬಹುದು. ಆ ರೀತಿ ನೋಡಿದ್ರೆ ಇವತ್ತು ಚತುರ್ಥಿ ಇದೆ, ದೇವರ ಪೂಜೆಗಳಿಗೆ ಒಳ್ಳೆಯ ದಿನ, ವಿಶಾಖ ನಕ್ಷತ್ರವಿದೆ, ಇದು ಒಳ್ಳೆಯ ಕಾರ್ಯಗಳಿಗೆ ಅಂದರೆ ಮುಹೂರ್ತ ಕಾರ್ಯಗಳಲ್ಲ, ಒಳ್ಳೆಯ ಕಾರ್ಯಗಳಿಗೆ ಶುಭ ದಿನ. ಕಾರ್ಯಸಿದ್ಧಿಯು ಕುಲವೃದ್ಧಿಯಂತ ಯೋಗವಿದೆ, ಅದನ್ನು ಫಸ್ಟೇ ನಾವು ಹೇಳಿದ್ವಿ. ಆದ್ದರಿಂದಾಗಿ ಒಳ್ಳೆಯ ಕಾರ್ಯಗಳಿಗೆ ಈ ದಿನ ಶುಭವಾಗಿರುತ್ತದೆ. ನಂತರ ನೋಡುವಂಥದ್ದು ನೂರು ಪರ್ಸೆಂಟ್ ಕೆಟ್ಟೋದನ್ನು ಸಮಯಕ್ಕೆ ಹೋಗಿ ನೋಡೋಣ. ನೂರು ಪರ್ಸೆಂಟ್ ಕೆಟ್ಟದು ಅಂತಂದರೆ ನಾವು ಕೊಡುವ ಈ ಸಮಯಗಳಲ್ಲಿ ಮುಹೂರ್ತ ಕಾರ್ಯಗಳು ಶುಭ ಕಾರ್ಯಗಳನ್ನು ಪ್ರಾರಂಭ ಮಾಡಬಾರದು. ಆದರೆ ಒಳ್ಳೆಯ ಟೈಮಲ್ಲಿ ಪ್ರಾರಂಭ ಮಾಡಿರೋದನ್ನ ಈ ಸಮಯದಲ್ಲಿ ಕಂಟಿನ್ಯೂ ಆಗಿ ನಡೆಸ್ಕೊಂಡು ಹೋಗ್ಬೋದು. ಆರು ಗಂಟೆ ಹದಿನೆಂಟು ನಿಮಿಷದಿಂದ ಮಧ್ಯಾಹ್ನ ಎರಡು ಒಂಬತ್ತುವರೆಗೂ ಮೀನರಾಶಿಯವರಿಗೆ ಚಂದ್ರಾಷ್ಟಮ ದೋಷವಿದೆ. ಮೀನರಾಶಿಯಲ್ಲಿ ಬರುವ ನಕ್ಷತ್ರಗಳು ಒಟ್ಟು ಮೂರು. ಪೂರ್ವಾಭಾದ್ರ ನಕ್ಷತ್ರದ ನಾಲ್ಕನೇ ಪಾದ, ಉತ್ತರಾಭಾದ್ರ ನಕ್ಷತ್ರದ ಒಟ್ಟು ನಾಲ್ಕು ಪಾದಗಳು, ರೇವತಿ ನಕ್ಷತ್ರದ ಒಟ್ಟು ನಾಲ್ಕು ಪಾದಗಳಿಗೆ ಇವತ್ತು ದೋಷವಿದೆ. ನೀವು ಹೆಚ್ಚಿನ ಗಮನ ಕೊಡಬೇಕು. ಸರಿ, ಜನರಲ್ ಆಗಿ ಯಾರಿಗೆಲ್ಲ ಕೆಟ್ಟ ಟೈಮು ಅಂತಂದರೆ ಅದರಲ್ಲೂ ಮೀನರಾಶಿಯವರಿಗೆ ಇವತ್ತು ದಿನ ಪೂರ್ತಿ ದೋಷವಿದೆ. ಅಂದರೆ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದವರೆಗೂ. ಆ ನಂತರ ಮೇಷರಾಶಿಯವರಿಗೆ ಚಂದ್ರಾಷ್ಟಮ ಬರುತ್ತದೆ. ಬೆಳಗ್ಗೆ ಎಂಟು ನಲವತ್ನಾಲ್ಕರಿಂದ ಒಂಬತ್ತು ಮೂವತ್ತ್ಮೂರವರೆಗೂ ದುರ್ಮುಹೂರ್ತವಿದೆ. ಯಾವ ಕಾರ್ಯಗಳನ್ನು ಪ್ರಾರಂಭ ಮಾಡೋಕ್ಕೆ ಇದು ಉತ್ತಮ ಸಮಯವಲ್ಲ. ಹತ್ತು ಐವತ್ತ್ಮೂರರಿಂದ ಹನ್ನೆರಡು ಇಪ್ಪತ್ನಾಲ್ಕುವರೆಗೂ ರಾಹುಕಾಲ ಇದೆ. ಮಧ್ಯಾಹ್ನ ಹನ್ನೆರಡು ನಲವತ್ತೊಂಬತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತೆಂಟು ಪಿ ಎಂವರೆಗೂ ದುರ್ಮುಹೂರ್ತ. ಆಮೇಲೆ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದಿಂದ ಮೇಷರಾಶಿಯವರಿಗೆ ಅಂತಂದರೆ ಅಶ್ವಿನಿ ನಕ್ಷತ್ರ, ಭರಣಿ, ಕೃತ್ತಿಕಾ ನಕ್ಷತ್ರ ಒಂದನೇ ಪಾದದವರಿಗೆಲ್ಲ ದೋಷವಾಗುತ್ತದೆ. ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದ ಮೇಲೆ ದಿನ ಪೂರ್ತಿ. ಮಧ್ಯಾಹ್ನ ಮೂರು ಇಪ್ಪತ್ತ್ಮೂರರಿಂದ ಸಂಜೆ ಐದು ಇಪ್ಪತ್ತಾರವರೆಗೂ ಮೃತ್ಯು, ಪ್ರಯಾಣಗಳಲ್ಲಿ ಎಚ್ಚರ.
ಅದೇ ಸಮಯದಲ್ಲಿ ಮೂರು ಇಪ್ಪತ್ತ್ಮೂರಕ್ಕೂ ಮೃತ್ಯು ಪ್ರಾರಂಭವಾಗುತ್ತೆ ಅಂತಂದರೆ ಮೂರು ಇಪ್ಪತ್ತೆಂಟಕ್ಕೆ ಯಮಕಂಡ ಕಾಲವೂ ಸೇರುತ್ತದೆ. ಹಂಗಾಗಿ ಈ ಸಮಯ ಅಧಿಕವಾದ ಅಪಾಯ. ಮೂರು ಇಪ್ಪತ್ತೆಂಟರಿಂದ ಸಂಜೆ ನಾಲ್ಕು ಐವತ್ತೊಂಬತ್ತುವರೆಗೂ, ಹೆಚ್ಚು ಕಮ್ಮಿ ಐದು ಗಂಟೆಯಿಂದ ಇಟ್ಕೊಳ್ಳಿ, ಅಲ್ಲಿಯವರೆಗೂ ಯಮಕಂಡ ಕಾಲವಿದೆ. ರಾತ್ರಿ ಹನ್ನೆರಡು ಐವತ್ತರಿಂದ ಎರಡು ಗಂಟೆ ಮೂವತ್ತೆರಡು ಅಂದರೆ ಲೇಟ್ ನೈಟು ಅಂದರೆ ಎ ಎಮ್ ಅಲ್ಲಿಯವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ, ಇದು ಅಶುಭವೇ. ರಾತ್ರಿ ಮೂರು ಗಂಟೆ ಇಪ್ಪತ್ತು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ ವಿಷಕಾಲ. ಬೆಳಗಿನ ಜಾವ ಐದು ಇಪ್ಪತ್ತೆಂಟರಿಂದ ಆರು ಗಂಟೆ ಹದಿನೇಳು ನಿಮಿಷದವರೆಗೂ ಮೃತ್ಯು ಪಂಚಕವಿದೆ. ಹಂಗಾಗಿ ಒಳ್ಳೆ ಟೈಮ್ ಕೊಟ್ಟಿದ್ದೀವಿ ಫಸ್ಟು, ಆಮೇಲೆ ಕೆಟ್ಟ ಟೈಮ್ ಕೊಟ್ಟಿದ್ದೀವಿ. ಮೀನರಾಶಿಗೂ ಮೇಷರಾಶಿಗೂ ದೋಷ ಅಂತ ಕೊಟ್ಟಿದ್ದೀವಿ. ಅದರಲ್ಲೂ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದಿಂದ ಸುಮಾರು ಹನ್ನೆರಡು ನಿಮಿಷ ಕಾಲ ದೋಷ ಜಾಸ್ತಿ ಇರುತ್ತದೆ. ಇದೆಲ್ಲ ನೋಡಿಕೊಂಡು ನಿಮ್ಮ ಕಾರ್ಯಗಳನ್ನು ಮಾಡಬಹುದು. ಈಗ ಮತ್ತೆ ನಾವು ಬರುವಂಥದ್ದು ಚಂದ್ರಾಷ್ಟಮವನ್ನು ನೋಡೋಣ. ಫಸ್ಟೇ ಹೇಳಿದಾಯಿತು, ಮೀನರಾಶಿಗೆ ದೋಷವಿದೆ. ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದ ಮೇಲೆ ಮೇಷರಾಶಿಗೂ ದೋಷವಿದೆ ಅಂತ. ಈಗ ಫಸ್ಟ್ ನಾವು ನೋಡೋದು ಅಶ್ವಿನಿ ನಕ್ಷತ್ರ ಮೇಷರಾಶಿ. ಇದರಲ್ಲಿ ಜನನವಾದ ನಿಮಗೆ ಈ ದಿನ ಹೇಗಿದೆ ಅಂತ ನೋಡಿದ್ರೆ ಆರು ಹದಿನೆಂಟರಿಂದ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದವರೆಗೂ ಟೆನ್ಷನ್ ಇದೆ, ಅಷ್ಟೊಂದು ಒಳ್ಳೆಯ ಸಮಯವಲ್ಲ. ಅದರಲ್ಲೂ ರಾತ್ರಿ ಎಂಟು ಮೂವತ್ತಾರವರೆಗೂ ಅದೇ ರೀತಿಯಲ್ಲಿದೆ. ಆ ನಂತರ ಪರವಾಗಿಲ್ಲ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಅನುಕೂಲವಿದೆ, ಸುಖ ಅಭಿವೃದ್ಧಿಯೆಲ್ಲ ಮಧ್ಯಾಹ್ನದವರೆಗಿದೆ. ಮಧ್ಯಾಹ್ನದ ಮೇಲೆ ರಾತ್ರಿ ಎಂಟು ಮೂವತ್ತಾರವರೆಗೂ ಅನುಕೂಲವಿದೆ, ಆದರೂ ಆರೋಗ್ಯದ ವಿಷಯದಲ್ಲಿ ಎಚ್ಚರ. ಕೃತಿಕಾ ನಕ್ಷತ್ರ ಮೇಷರಾಶಿ ಒಂದನೇ ಪಾದದವರೆಗೆ ರಾತ್ರಿ ಎಂಟು ಮೂವತ್ತು ಆರುವರೆಗೂ ಶುಭವಾಗಿಲ್ಲ, ಆಮೇಲೆ ಪರವಾಗಿಲ್ಲ. ಕೃತಿಕಾ ನಕ್ಷತ್ರ ಎರಡನೇ ಪಾದ ಮೂರು ನಾಲ್ಕು ವೃಷಭ ರಾಶಿಯವರಿಗೆ ಇವತ್ತು ರಾತ್ರಿ ಎಂಟು ಮೂವತ್ತಾರು ಮೇಲೇನೆ ಚೆನ್ನಾಗಿರೋದು. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದವರೆಗೂ ಕ್ಷೇಮವಿದೆ, ಶತ್ರುನಾಶವಿದೆ. ಆ ನಂತರ ಎಂಟು ಮೂವತ್ತಾರವರೆಗೂ ಪರವಾಗಿಲ್ಲ. ರಾತ್ರಿಯಲ್ಲಿ ಅಂತಂದರೆ ನಾವು ಹೇಳುವ ಎಂಟು ಮೂವತ್ತಾರರ ಮೇಲೆ ಅಷ್ಟೊಂದು ಶುಭಕರವಾಗಿಲ್ಲ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಖಂಡಿತವಾಗಿ ಎಂಟು ಮೂವತ್ತಾರು ಮೇಲೇನೆ ಪರವಾಗಿಲ್ಲ, ಚೆನ್ನಾಗಿರೋದು ಅಂತ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ಎಂಟು ಮೂವತ್ತು ಆರು ಆ ಸಮಯದ ನಂತರ ಶುಭಕರವಾಗಿದೆ. ಆರುದ್ರ ನಕ್ಷತ್ರ ಮಿಥುನ ರಾಶಿ ರಾತ್ರಿ ಎಂಟು ಮೂವತ್ತಾರವರೆಗೂ ಪರವಾಗಿಲ್ಲ, ಚೆನ್ನಾಗಿದೆ.
ಪುನರ್ವಸು ನಕ್ಷತ್ರ ಮಿಥುನ ರಾಶಿ, ಖಂಡಿತವಾಗಿಯೂ ಜನ್ಮತಾರೆಯಾಗಿರೋದರಿಂದ ನಕ್ಷತ್ರವನ್ನು ಹೇಳಿ ಪೂಜೆ ಮಾಡಿಕೊಳ್ಳಿ. ರಾತ್ರಿ ಎಂಟು ಮೂವತ್ತಾರರ ಮೇಲೆ ಎಲ್ಲವೂ ಅನುಕೂಲಕರವಾಗಿದೆ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ನಾಲ್ಕನೇ ಪಾದ, ನಿಮಗೆ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದ ಮೇಲೆ ರಾತ್ರಿ ಎಂಟು ಮೂವತ್ತಾರವರೆಗೂ ಕಾರ್ಯಗಳು ಶುಭವಾಗಿರುತ್ತದೆ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಪರಮಮಿತ್ರ ಧಾರೆಯಾಗಿ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದವರೆಗೂ ಚೆನ್ನಾಗಿದೆ. ಅಲ್ಪ ಸ್ವಲ್ಪ ವಿಘ್ನಗಳು ಬರುತ್ತದೆ, ವಿನಾಯಕನ ಪೂಜೆ ಮಾಡಿಕೊಳ್ಳಿ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಪರವಾಗಿಲ್ಲ, ರಾತ್ರಿ ಎಂಟು ಮೂವತ್ತಾರವರೆಗೂ. ಆಮೇಲೇನೂ ಪರಮಮಿತ್ರ ಧಾರೆಯಾಗಿರೋದರಿಂದ ವಿನಾಯಕನನ್ನು ಪೂಜೆ ಮಾಡಿ, ಗುರುವನ್ನು ಧ್ಯಾನಿಸಿ ನಿಮ್ಮ ಕಾರ್ಯಗಳನ್ನು ಮಾಡಿ. ಮಖ ನಕ್ಷತ್ರ ಸಿಂಹರಾಶಿ, ಟೆನ್ಷನ್ ಉಂಟು. ಇದೆಲ್ಲ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದವರೆಗೂ. ಆಮೇಲೆ ಆರೋಗ್ಯವೂ ಸೇರಿ ತೊಂದರೆ ಆಗುತ್ತದೆ ರಾತ್ರಿ ಎಂಟು ಮೂವತ್ತಾರವರೆಗೂ. ಆ ನಂತರ ಪರವಾಗಿಲ್ಲ. ಪುಬ್ಬ ನಕ್ಷತ್ರ ಸಿಂಹರಾಶಿ ಅನುಕೂಲವಿದೆ, ದ್ರವ್ಯ ಲಾಭವಿದೆ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದವರೆಗೂ. ಅಷ್ಟರಲ್ಲಿ ನಿಮ್ಮ ಕಾರ್ಯಗಳನ್ನ ಮಾಡಿದ್ರೆ ಉತ್ತಮವಾಗಿರುತ್ತದೆ. ಆಮೇಲೆ ಎಂಟು ಮೂವತ್ತಾರನ ನಂತರ ಸಮಯ ಎಂಥದಾಗಿರುತ್ತದೆ ಅಂತ ನೋಡಿದ್ರೆ ಟೆನ್ಷನ್, ರೋಗ ಭಯ, ಹಂಗಾಗಿ ರಾತ್ರಿ ಸಮಯ ಉತ್ತಮವಾಗಿಲ್ಲ. ಊಟ ತಿಂಡಿನ ಮೇಂಟೈನ್ ಮಾಡ್ಕೊಳ್ಳಿ. ನಂತರ ನೋಡುವಂಥದ್ದು ಉತ್ತರ ನಕ್ಷತ್ರ ಒಂದನೇ ಪಾದ ಸಿಂಹರಾಶಿ, ರಾತ್ರಿ ನಂತರನೇ ಅಂದರೆ ಎಂಟು ಮೂವತ್ತಾರು ಮೇಲೇ ಅನುಕೂಲವಿರೋದು. ದೇವ ಪ್ರಾರ್ಥನೆ ಉತ್ತಮ. ಉತ್ತರ ನಕ್ಷತ್ರ ಕನ್ಯಾ ರಾಶಿ, ನಿಮಗೆ ಈ ದಿನದಲ್ಲಿ ರಾತ್ರಿಯ ನಂತರನೇ ಚೆನ್ನಾಗಿರೋದು. ಅಂದರೆ ರಾತ್ರಿ ಅಂತಂದರೆ ಎಂಟು ಮೂವತ್ತಾರನ ಮೇಲೆ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಕ್ಷೇಮವಿದೆ, ಅಂದರೆ ಆರೋಗ್ಯಕ್ಕೆ ತೊಂದರೆ ಇಲ್ಲ ಏನಿಲ್ಲ. ಆದರೂ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದವರೆಗೂ ಹಣಕಾಸಿನ ವ್ಯವಹಾರ ಮಾಡೋಕ್ಕೆ ಉತ್ತಮವಾಗಿಲ್ಲ. ಆಮೇಲೆ ಲಾಭ ಸಂಬಂಧಪಡುವಂಥ ಕಾರ್ಯಗಳನ್ನು, ಹಣಕಾಸು ಸಂಬಂಧಪಡುವಂಥ ಕಾರ್ಯಗಳನ್ನು ಮಾಡ್ಬೋದು. ಅಂತಂದರೆ ಎರಡು ಐವತ್ತರಿಂದ ಎಂಟು ಮೂವತ್ತಾರವರೆಗೂ ಕ್ಷೇಮವಿದೆ. ನಂತರ ನೋಡುವಂಥದ್ದು ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ, ಬೆಳಗ್ಗೆಲ್ಲ ಸಮಯ ಉತ್ತಮವಾಗಿಲ್ಲ, ವಿಪತ್ತು, ಏಟು ಗಾಯಗಳೆಲ್ಲ ಆಗುತ್ತದೆ. ಆನಂತರ ರಾತ್ರಿ ಎಂಟು ಮೂವತ್ತಾರನ ನಂತರ ಕ್ಷೇಮವು ಲಾಭವು ಕೂಡಿ ಬರುತ್ತದೆ. ಚಿತ್ತಾ ನಕ್ಷತ್ರ ತುಲಾರಾಶಿ, ಬೆಳಗ್ಗೆ ಎಲ್ಲ ಸಮಯ ಉತ್ತಮವಾಗಿಲ್ಲ. ರಾತ್ರಿ ಎಂಟು ಮೂವತ್ತಾರು ಮೇಲೆ ಚೆನ್ನಾಗಿದೆ. ಆದರೂ ಧನಹಾನಿ ಅಂತ ಒಂದು ವಿಷಯ ಇರೋದರಿಂದ ಬೆಟ್ಟು ಕಟ್ಟೋದು.
ಅವಶ್ಯಕತೆ ಇರುವಂಥ ಖರ್ಚುಗಳನ್ನು ಮಾತ್ರ ಮಾಡಿ, ಇಲ್ಲಾಂದರೆ ಖರ್ಚಿನ ಕಂಟ್ರೋಲ್ ಮಾಡ್ಕೊಳ್ಳಿ. ಸ್ವಾತಿ ನಕ್ಷತ್ರ ತುಲಾರಾಶಿ, ಮಧ್ಯಾಹ್ನದವರೆಗೂ ಚೆನ್ನಾಗಿದೆ, ಎರಡು ಗಂಟೆ ಒಂಬತ್ತು ನಿಮಿಷದವರೆಗೂ ಎಲ್ಲ ಕಾರ್ಯಕ್ಕೂ. ಆದರೆ ಆ ಸಮಯದ ನಂತರ ರಾತ್ರಿ ಎಂಟು ಮೂವತ್ತಾರವರೆಗೂ ಧನಹಾನಿ ಇದೆ, ಸಂಪತ್ತಿದೆ, ಆದರೂ ಅದನ್ನು ಭದ್ರವಾಗಿ ಇಟ್ಕೋಬೇಕಾಗ್ತದೆ. ವಿಶಾಖ ನಕ್ಷತ್ರ ತುಲಾರಾಶಿ, ನಿಮಗೆ ರಾತ್ರಿ ಎಂಟು ಮೂವತ್ತಾರು ಮೇಲೇ ಉಪಯೋಗವಾಗಿರೋದು. ಆದರೂ ಹಣಕಾಸಿನ ವಿಷಯದಲ್ಲಿ ಮಾತ್ರ ಸ್ವಲ್ಪ ಗಮನ, ದಿನ ಪೂರ್ತಿ ಸರಿಯಾಗಿಲ್ಲ, ಧನ ಹಾನಿ ಅಂತಿದೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ರಾತ್ರಿಯ ಮೇಲೆ ಇನ್ನೂ ಚೆನ್ನಾಗಿದೆ, ಆದರೂ ಮಧ್ಯಾಹ್ನದವರೆಗೂ ಪರವಾಗಿಲ್ಲ, ಮೋಸ ಇಲ್ಲ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಖಂಡಿತವಾಗಿ ದಿನ ರಾತ್ರಿ ಎಂಟು ಮೂವತ್ತಾರವರೆಗೂ ಉತ್ತಮವಾಗಿದೆ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಪರವಾಗಿಲ್ಲ, ಆದರೆ ವ್ಯಯಗಳು ಜಾಸ್ತಿ ಆಗುತ್ತೆ, ಖರ್ಚುಗಳು ಜಾಸ್ತಿ ಆಗುತ್ತೆ, ಅದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ರಾತ್ರಿ ಎಂಟು ಮೂವತ್ತಾರು ಮೇಲೆ ಇನ್ನೂ ಸ್ವಲ್ಪ ಚೆನ್ನಾಗಿದೆ. ಮೂಲ ನಕ್ಷತ್ರ ಧನುಸು ರಾಶಿ, ರಾತ್ರಿ ಎಂಟು ಮೂವತ್ತಾರು ಮೇಲೇ ಚೆನ್ನಾಗಿರೋದು, ಅದನ್ನು ಉಪಯೋಗಿಸ್ಕೊಳ್ಳಿ. ಪೂರ್ವಾಷಾಢ ನಕ್ಷತ್ರ, ಇದು ಶುಕ್ರನ ನಕ್ಷತ್ರ, ಇದರಲ್ಲಿ ಜನನವಾದ ನಿಮಗೆ ಅನುಕೂಲವಿದೆ, ಇಷ್ಟಾರ್ಥ ಸಿದ್ಧಿ ಇದೆ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದವರೆಗೂ. ಆ ನಂತರ ಸ್ವಲ್ಪ ಗಮನ ಕೊಡಬೇಕು ರಾತ್ರಿಯವರೆಗೂ, ಅಂದರೆ ರಾತ್ರಿ ಎಂಟು ಮೂವತ್ತಾರವರೆಗೂ. ಎಂಟು ಮೂವತ್ತಾರರ ನಂತರ ಖಂಡಿತ ಗಮನ ಕೊಡಬೇಕು. ಉತ್ತರಾಷಾಢ ನಕ್ಷತ್ರ ಧನುರ್ ರಾಶಿ, ರಾತ್ರಿ ಎಂಟು ಮೂವತ್ತಾರನ ಮೇಲೆ ಸಾಧಕಧಾರೆ, ಸ್ವಲ್ಪ ವ್ಯಯ ಕೂಡಿ ಬಂದಿರುವಂಥ ಸಮಯವಿದು. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ರಾತ್ರಿ ನಂತರನೇ ಚೆನ್ನಾಗಿರೋದು, ಅಂದರೆ ಎಂಟು ಮೂವತ್ತಾರು ಮೇಲೇ. ಅಂದರೆ ಇವತ್ತಿನ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಅಷ್ಟೊಂದು ಚೆನ್ನಾಗಿಲ್ಲ, ಗಮನ ಕೊಟ್ಟರೆ ಏನೂ ದೋಷಗಳಿಲ್ಲ. ಶ್ರವಣ ನಕ್ಷತ್ರ ಮಕರ ರಾಶಿ, ಖಂಡಿತ ಕ್ಷೇಮವು, ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿಯೂ ಉಂಟು ಮಧ್ಯಾಹ್ನದವರೆಗೂ. ಆ ನಂತರನೂ ಕೂಡ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ರಾತ್ರಿ ಎಂಟು ಮೂವತ್ತಾರವರೆಗೂ. ಆನಂತರ ಅಂದರೆ ಎಂಟು ಮೂವತ್ತಾರು ಮೇಲೆ ಕಾರ್ಯಗಳಲ್ಲಿ ಅಪಜಯ ಉಂಟು. ಅರೆ ಯಾವತ್ತೋ ಕೇಳಿರೋದು, ಯಾವತ್ತೋ ಬೇಡಿರೋದು ದೇವರು ಕೊಟ್ಟರೆ ಅದನ್ನು ಅನುಭವಿಸಬಹುದು. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಏಟು ಗಾಯಗಳು, ಜಾರುವ ಬೀಳುವ ದಿನವಿದು, ಎಚ್ಚರವಾಗಿ ಮೇಂಟೈನ್ ಮಾಡಿ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ವಿಪತ್ತಿದೆ, ಸರಿಯಾಗಿಲ್ಲ. ರಾತ್ರಿ ಎಂಟು ಮೂವತ್ತಾರನ ನಂತರ ಕ್ಷೇಮವು, ಕೆಲಸ ಕಾರ್ಯಗಳ ಅಭಿವೃದ್ಧಿಯೂ ಉಂಟು. ಶತಭಿಷ ನಕ್ಷತ್ರ ಕುಂಭರಾಶಿ, ಸಂಪತ್ತಿದೆ, ಇದು ರಾತ್ರಿಯವರೆಗೂ.
ಆಮೇಲೆ ವಿಪತ್ತು ಉಂಟು. ರಾತ್ರಿಯಲ್ಲಿ ಕೆಲಸಕ್ಕೆ ಹೋಗಿ ವ್ಯವಹಾರಕ್ಕೆ ಹೋಗಿ ತಿರುಗಿ ವಾಪಸ್ ಬರೋರು ಗಮನ ಕೊಡಿ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಒಂದು ಎರಡು ಮೂರನೇ ಪಾದಗಳಲ್ಲಿ ಹುಟ್ಟಿದವರಿಗೆ ಇವತ್ತು ಜನ್ಮತಾರೆ ಆಗಿರೋದ್ರಿಂದ ನಕ್ಷತ್ರವನ್ನು ಹೇಳಿ ಪೂಜೆ ಮಾಡ್ಕೊಳ್ಳಿ. ಅದು ಮಾಡಿಕೊಂಡ್ರೆ ಬೇರೆ ದೋಷಗಳಿಲ್ಲ. ರಾತ್ರಿ ಎಂಟು ಮೂವತ್ತಾರನ ಮೇಲೆ ಚೆನ್ನಾಗಿದೆ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ ನಾಲ್ಕನೇ ಪಾದ. ಇವತ್ತು ಅಷ್ಟೊಂದು ಶುಭ ದಿನ ಅಂತ ಅಲ್ಲ. ಪಕ್ಷಿ ಪ್ರಾಣಿಗಳಿಗೆ ಮೇವು ಹಾಕಿ, ಬಡವರಿಗೆ ಭಿಕ್ಷುಕರಿಗೆ ಏನಾದರೂ ನಿಮ್ಮ ಕೈಯಿಂದ ಆದಷ್ಟು ಮಾಡಬಹುದು. ಅನ್ನದಾನ ಕೂಡ ಖಂಡಿತವಾಗಿ ಉಪಯೋಗ ಆಗುತ್ತೆ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಖಂಡಿತವಾಗಿಯೂ ಮಿತ್ರಧಾರೆ ಪರಮ ಮಿತ್ರಧಾರೆಯಾಗಿ ನೈಟ್ವರೆಗೂ ಇದೆ. ರೇವತಿ ನಕ್ಷತ್ರ ಮೀನರಾಶಿ ಲಾಸ್ಟ್ ನಕ್ಷತ್ರ, ಮಿತ್ರತ್ವ ಸ್ವಲ್ಪ ಕಾರ್ಯತಡೆ, ಗಮನ ಕೊಟ್ಟರೆ ಖಂಡಿತವಾಗಿ ಅಭಿವೃದ್ಧಿ ಉಂಟು. ಇಲ್ಲಿಯವರೆಗೂ ಈ ವಿಷಯಗಳು ಕೊಟ್ಟಿದ್ದೀವಿ.